ಪ್ರಾತಸ್ಮರಣೀಯ ಶಿವೋತ್ತಮರಾದ ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸತ್ಸಂಗದ ಈ ಕಾರ್ಯಕ್ರಮದಲ್ಲಿ ಬಹಳ ಮಹತ್ವವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ದೇವಿ ಪುರಾಣ ಅನ್ನುವಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಅಮೂಲ್ಯವಾಗಿರ್ತಕ್ಕಂಥ ಒಂದು ಸತ್ಸಂಗದ ಕಾರ್ಯಕ್ರಮ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಹಿರಿಯರು, ತಪಸ್ವಿಗಳು, ಅನುಷ್ಠಾನ ಮೂರ್ತಿಗಳಾಗಿರ್ತಕ್ಕಂಥ ಬುದ್ಧಿ ಅಪ್ಪಾಜಿಗಳ ಪಾದ ಪದ್ಮಕ್ಕೂ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ತಾಯಂದಿರಿಗೂ ಕೂಡ ನಿಮ್ಮ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಬುದ್ಧಿ ಅಪ್ಪಾಜಿಗಳ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ, ಇಪ್ಪತ್ತೊಂಬತ್ತನೇ ತಾರೀಕು ನಾವೆಲ್ಲ ಮಲ್ಲಿಕಾರ್ಜುನ ಶಂಕರಾನಂದ ಅಪ್ಪಾಜಿಗಳ ಸದ್ಭಕ್ತರೆಲ್ಲರೂ ಕೂಡ್ಕೊಂಡು ಪ್ರತಿ ವರ್ಷ ಯಾವ ರೀತಿ ನಾವು ಬಂದು ಸದ್ಭಕ್ತರೆಲ್ಲರೂ ಕೂಡ್ಕೊಂಡು ಅಪ್ಪಾಜಿಗಳಿಗೆ ಒಂದು ಗೌರವ ಸ್ಮರಣಾರ್ಥ ಗೌರವವನ್ನು ಕೊಡುವಂಥ ಒಂದು ಭಕ್ತಿಯ ಪ್ರೀತಿಯ ಒಂದು ಪ್ರೇಮವನ್ನು ತುಂಬುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಇಟ್ಕೊಂಡಿದ್ದೀವಿ. ತಾವೆಲ್ಲರೂ ಕಾರ್ಯಕ್ರಮಕ್ಕೆ ದಯವಿಟ್ಟು ತಪ್ಪಿಸಲಾರ್ದ ನೀವು ಇಪ್ಪತ್ತೊಂಬತ್ತನೇ ತಾರೀಕು ಆದಷ್ಟು ಬೇಗ ಬಂದ್ರಂದ್ರೆ ನಾವು ನೀವು ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮಾಡೋಣ. ಯಾಕಂತಂದ್ರೆ ಇಂಥ ಬುದ್ಧಿ ಅಪ್ಪಾಜಿಗಳು ಇಂದಿನ ಮುಂದಿನ ನಿರ್ಮಾಣದಾಗ ಇಂಥ ಮಹಾನ್ ಪುರುಷರು ಸಿಗ್ತಾರ ಅನ್ನುವಂಥದ್ದು ನಾವು ನೀವು ಒಟ್ಟು ಒಟ್ಟು ಕನಸು ಮನಸ್ಸಿನಾಗ ತೆಗೆದುಕೊಂಡು ನಮಗನಿಸ್ತದ ಅವರಲ್ಲಿರ್ತಕ್ಕಂಥ ಸರಳತೆ, ಅನುಭವಿಗಳು ಸಿಗೋದು ಬಹಳ ಕಷ್ಟ ರೀ. ಅನುಭವಿಗಳು ಸಾಕಷ್ಟು ಮಂದಿ ಪ್ರವಚನಕಾರರು ತುಂಬ್ಯಾರ, ತುಂಬಿ ತುಳುಕಾಕತ್ಯಾರ, ಹೇಳೋರು ಭಾಳಷ್ಟು ಮಂದಿ ಅದಾರ. ಆದ್ರೆ ನಡೆ ನುಡಿ ಏಕೀಕರಣದೊಳಗೆ ದೇವಿಯನ್ನ ಸಾಕ್ಷಾತ್ಕರಿಸ್ಬೇಕಂತ ನಮ್ಮ ಕಣ್ಣು ಮುಂದಿರ್ತಕ್ಕಂಥ ದೇವಿ ಸ್ವರೂಪ ಯಾರಂದ್ರೆ ನಮ್ಮ ಬುದ್ಧಿ ಹಬ್ಬಗಳು ತನಕ ನಮಗೆ ಭಾಳ ಅಭಿಮಾನ. ನಮಗೆ ಎಂಥ ಒಂದು ಧೈರ್ಯವನ್ನು ತುಂಬ ಕೆಲಸ ಮಾಡಿರ್ತಂದ್ರಿ. ನಮಗೆ ಕಾರ್ಯಕ್ರಮವನ್ನು ನಾವು ತೇರದಾಳದಿಂದ ಈ ಕಡೆ ಬ-, ಹುಗ್ಗಾದಲ್ಲಿ ಮಾಡ್ಬೇಕಂತ ಸಂದರ್ಭದಾಗ ನಮ್ಗೆ ದಿಕ್ಕು ಹೆಂಗೆ ಯಾವ ರೀತಿ, ಆ, ನೀವು ದೇವಿ ಪುರಾಣದಾಗ ನೀವು ಕೇಳ್ತೀರಿ, ಬ್ರಹ್ಮ ವಿಷ್ಣು ಮಹೇಶ್ವರ ದಿಕ್ಕು ತಪ್ಪಿದ್ರಲ್ಲ, ಹಂಗ ದಿಕ್ಕು ತಪ್ಪಿದಾಗ ನಮಗೆ ತಾಯಿ ದೇವ ದೇವಿ ತಾಯಿ ನಮಗೆ ಬುದ್ಧಿ ಹಬ್ಬಗಳನ್ನು ನಮಗೆ ದಯಪಾಲಿಸಿದ್ರು. ಇವತ್ತು ಆ ಕಾರ್ಯಕ್ರಮ ಯಾವ, ಯಾವ ರೀತಿ ಸಾಂಗವಾಗಿ ಸಾಗೈತಪ್ಪ ಅಂತಂದ್ರೆ ಎಂಬತ್ತೇಳು ತಿಂಗಳ ಕಾರ್ಯಕ್ರಮ ಆತ್ರಿ. ಅಪ್ಪಾಜಿಗಳ ನೇತೃತ್ವದ ಕಾರ್ಯಕ್ರಮ ನಡಿತೈತಿ. ನಮ್ಗಿಷ್ಟ ಆನಂದವನ್ನ ಅವರು ನಮ್ಗೆ ಅನುಭವ ಅನ್ನಿಸ್ತಾರಲ್ಲ, ಅವಾಗ ಅವ್ರು ಹೇಳುತ್ತ ಪ್ರತಿಯೊಂದು ಮಾತುಗಳು ಏನಪ್ಪಾ ಅಂತಂದ್ರೆ ಭಾಳ ಅದ್ಭುತವಾಗಿರ್ತಕ್ಕಂಥ ಮಾತುಗಳು. ಇಂಥವ್ರ ಮಧ್ಯದೊಳಗೆ ನಾವು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಕೂಡ್ತೀವಿ, ಸೇರ್ಕೋತೀವಪ್ಪ ಅಂತಂದ್ರೆ ನಮ್ದು ಪುಣ್ಯನ ರೀ ಭಾಳ ಹೇಳ್ಬೇಕಂದ್ರೆ.
ಈ ಮನುಷ್ಯ ಜನ್ಮನ ಬಹಳ ಮಹತ್ವದೈತಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದು ಈ ಮನುಷ್ಯ ಜನ್ಮ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದಿರತಕ್ಕಂಥ ಮನುಷ್ಯ ಜನ್ಮ ಬಹಳ ಅಮೂಲ್ಯ ಐತಿ, ಅತ್ಯಮೂಲ್ಯ ಐತಿ, ಅಪಾರ ಆಗೈತಿ. ಇವತ್ತು ನಾವು ಮನುಷ್ಯ ಜನ್ಮಕ್ಕೆ ಬಂದೈತಿ ಅಂದ್ಮೇಲೆ ಮತ್ತೆ ಮುಂದಿನ ಜನ್ಮದಾಗ ನಾವು ಹುಡ್ತೀವಿ, ಇನ್ನೊಂದು ಜನ್ಮದಾಗ ಹುಡ್ತೀವಿ ಅಂತ ಅನ್ನೋದು ಯಾರಿಗೆ ಗೊತ್ತೈತೇನ್ರಿ? ಇಲ್ಲ. ಮನುಷ್ಯ ಜನ್ಮ ಇವತ್ತು ಏನು ಸಿಕ್ಕೈತ್ಲ ಬಹಳ ಅದ್ಭುತ ಆಗಿರ್ತಕ್ಕಂಥನ ನಮ್ಮ ಬುದ್ಧಿ ಅಪ್ಪಗಳು ಹೇಳುವಂಥ ಮಾತುಗಳು. ಪ್ರತಿಯೊಂದು ನಮ್ಮ ಪ್ರವಚನದಾಗ ಅವ್ರು ಹೇಳುವಂಥ ಮಾತುಗಳು ಏನಪ್ಪಾ ಅಂತಂದ್ರ, ಇವತ್ತು ನಿಮಗೆ ಬದುಕಿನೊಳಗೆ ಬಂದಿರತಕ್ಕಂಥ ಈ ಸುವರ್ಣ ಅವಕಾಶವನ್ನ ಕಳ್ಕೋಬೇಡ್ರಿ, ಇವತ್ತ ಇದನ್ನ ಪಾವನಗೊಳಿಸ್ಕೋರಿ, ಪುಣ್ಯಗಳಿಸ್ಕೋರಿ ಅಂತಂದು ಹೇಳ್ತಾರೆ. ಇವತ್ತು ಸತ್ಸಂಗ ಕಾರ್ಯಕ್ರಮ ಇವೆಲ್ಲ ನಾವು ಮತ್ತೆ ಪುಣ್ಯವಂತರು, ಮತ್ತಾರು ಇಲ್ಲ. ಇವತ್ತು ನಾವು ಕೋಟಿಗಟ್ಟಲೆ ದುಡ್ಡು ಗಳಿಸ್ಬೋದು, ಬಿಲ್ಡಿಂಗ್ ಕಟ್ಸ್ಕೋಬೋದು, ಜಮೀನು ತಗೋಬೋದು, ಏನೆಲ್ಲ ಮಾಡ್ಬೋದು ರೀ. ಅದನ್ನ ಮಾಡೋ ಸಂಬಂಧ ಏನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ಬೋದು, ದುಃಖ ಅನುಭವಿಸ್ಬೋದು, ಕಷ್ಟ ಅನುಭವಿಸ್ಬೋದು. ಬುದ್ಧಿ ಅಪ್ಪಗಳು ಹೇಳುವಂತ ಮಾತು ಏನಪ್ಪಾ ಅಂತಂದ್ರ ರೀ, ನೀವು ಆ ಕಡೆ ಲಕ್ಷ್ಯ ಕೊಡಬೇಡ್ರಿಪ್ಪ, ಇನ್ನೂ ಬೇರೆ ಕಡೆ ವಿಷಯಗಳದಾವ. ಏನು ಖುಷಿ ಕಡೆ ಲಕ್ಷ್ಯ ಕೊಡ್ರಿ, ನೆಮ್ಮದಿ ಕಡೆ ಲಕ್ಷ್ಯ ಕೊಡ್ರಿ, ಶಾಂತಿ ಬೇಕು, ಆ ಸುಖ ಸಂತೋಷ ಬೇಕು, ಬಳಗ ಬೇಕು, ಸಂಬಂಧಗಳು ಬೇಕು, ಸ್ನೇಹ ಬೇಕು, ಆ ಕಡೆ ಲಕ್ಷ್ಯ ಕೊಡ್ರಿ ಅಂತಂದು ಬುದ್ಧಿ ಅಪ್ಪಗಳು ದೇವಿ ಪುರಾಣದ ಮೂಲಕ ನಮ್ಮೆಲ್ಲರಿಗೂ ಒಂದು ದಿವ್ಯ ಸಂದೇಶವನ್ನ ನಮಗೆ ಕೊಡ್ತಾರೆ. ನೋಡ್ರಿ, ನಾವೆಲ್ಲಾ ಗಳಿಸ್ತೀವಿ, ಕೋಟಿ ಗಂಟ್ಲೆ ಅಂಶು ಗಂಟ್ಲೆ ಎಲ್ಲ ನಾವು ಗಳಿಸಿದ್ರು ಕೂಡ ಅದನ್ನ ಅನುಭವಿಸುವಂತ ಪರಿಸ್ಥಿತಿ ನಮ್ಮಲ್ಲಿ ಇರ್ಲಿಲ್ಲಪ್ಪ ಅಂತಂದ್ರ, ಅನುಭವಿಸುವಂತ ಒಂದು ಸಂಬಂಧಗಳು, ಅನುಭವಿಸುವಂತ ಸ್ನೇಹಿತರು, ಅನುಭವಿಸುವಂತ ನಮ್ಮ ಶರೀರನ ನಮಗೆ ಸ್ಪಂದಿಸಲಿಲ್ಲಪ್ಪ ಅಂತಂದ್ರೆ ಎಷ್ಟು ಕೋಟಿ ದುಡ್ಡು ತಗೊಂಡು ನಾವ್ ಏನ್ ಮಾಡೋದು? ದೇವಿ ಪುರಾಣದ ಒಂದು ದಿವ್ಯ ಸಂದೇಶ ಬುದ್ಧಿ ಅಪ್ಪಗಳು ಪ್ರತಿ ಸಲ ನಮ್ಮ ಕಾರ್ಯಕ್ರಮದಾಗ ಕೂಡ ಇಂಥ ಮಾತುಗಳನ್ನ ಹೇಳಿ ನಮಗ ಪಾವನಗೊಳಿಸ್ಕೊತ ಬಂದಾರ. ಯಾವ ರೀತಿ ಒಬ್ಬ ಕುಡ್ಗ ಉರುಗೋಲ ಕಟ್ಟಿಗೆ ಇತ್ರಲೆ ಆಸರಾಕೈತ್ಲ, ಹಂಗ ನಮ್ಮ ನಿಮ್ಮಂತ ಎಲ್ಲಾ ಭಕ್ತರಿಗೆ ಭವಸಾಗರವನ್ನು ದಾಟಲಿಕ್ಕೆ ಬುದ್ಧಿ ಅಪ್ಪಾಜಿಗಳ ಬೋಧನಾಮೃತನ ನಮಗೆ ಶಕ್ತಿ ಮತ್ತು ಉರುಗೋಲ ಅಂತನಕ ನನಗೆ ಬಹಳ ಅಭಿಮಾನ. ಇಂಥ ಈ ಸಂದರ್ಭದಾಗ ನಮಗೂ ಒಂದ್ ಎರಡು ಮಾತು ಅವ್ರ ಮುಂದೆ ನಾವು ಮಾತಾಡುವಷ್ಟು ಅಲ್ಲ, ಆದ್ರೂ ಕೂಡ ಆದ್ರೆ ಅವರ ಆಶೀರ್ವಾದ, ಅವರ ಅವರ ಒಂದು ಒಂದು ಕೃಪೆ, ಅವರ ಒಂದು ಕಾರುಣ್ಯದಿಂದ ಅವರು ನಮ್ಮ ಮಾತುಗಳು ತಾಯಿ ನುಡಿಸಾಳು. ಅವರ ಆಶೀರ್ವಾದ ಯಾವತ್ತೂ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ. ಇದೇ ರೀತಿ ಸಾಂಗವಾಗಿ ಸತ್ಸಂಗದ ಕಾರ್ಯಕ್ರಮ ಅದ್ಭುತವಾಗಿ ಅತ್ಯದ್ಭುತವಾಗಿ ಮುಂದೆ ಮೂಡಿ ಬರಲಿ. ಮತ್ತು ಈ ಕಾರ್ಯಕ್ರಮದೊಳಗೆ ನೀವು ಯಾರ್ಯಾರು ಪಾಲ್ಗೊಳ್ತೀರಿ, ನಿಮ್ಮದು ಎಲ್ಲ ಇಚ್ಛಿತ ವಸ್ತುಗಳು ಬರುವ ವರ್ಷದೊಳಗನೆ ಏನಪ್ಪಾ ಅಂದ್ರೆ ಈಡೇರುವಂಥವ್ರು ಆಗಲಿ ಅಂತಂದು ಹೇಳಿ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೊಮ್ಮೆ ನಾವು ಹೇಳ್ತೀವಿ, ನಾವೆಲ್ಲ ಸದ್ಭಕ್ತರು ಕೂಡ್ಕೊಂಡು ಬಂದ ನಾವು ನೀವು ಕೂಡ್ಕೊಂಡು ಅಪ್ಪಾಜಿಗಳಿಗೆ ಒಂದು ಭಾಳ ಗೌರವದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ. ಅವ್ರ ಮ್ಯಾಲೆ ಯಾರು ಹಾಡ ಬರ್ದಿದ್ರಿ ಅಂದ್ರೆ, ಏನಾದರೂ ಒಂದು ಮಂಗಳಾರತಿ ಬರ್ದಿದ್ರಿ ಅಂದ್ರೆ, ಬುದ್ಧಿ ಗುರುಗಳು ಸಾಮಾನ್ಯ ಗುರುಗಳಲ್ರಿ, ಅವ್ರ ಮ್ಯಾಲ ಒಂದು ಭಾಳ ಚೆನ್ನಾಗಿ ನಾವು ಏನಪ್ಪಾ ಅಂತಂದ್ರೆ ಅವ್ರಿಗೆ ಗೌರವ ಕೊಡುವಂಥ ಕೆಲಸ ನಾವು ಮಾಡಬೇಕಾಗೈತಿ. ಅಮೂಲ್ಯವಾಗಿರ್ತಕ್ಕಂಥ ರತ್ನ, ಇಂಥ ರತ್ನ ಇನ್ನೇನಾದ್ರೂ ನಿಮ್ಗೆ ಸಿಗ್ತೈತೆ ಅಂತಂದ್ರೆ ಸಾಧ್ಯ ಇಲ್ಲ. ಅದಕ್ಕೇನೈತಪ್ಪ ಅಂತಂದ್ರೆ ನಾವು ನೀವು ಕೂಡ ಭಕ್ತರಾಕೊಂಡ, ಶಿಷ್ಯರಾಕೊಂಡ, ಅವರ ಆತ್ಮೀಯರಾಕೊಂಡು ನಾವು ಏನಪ್ಪಾ ಅಂದ್ರೆ ಅವ್ರಿಗೆ ಆನಂದವನ್ನು ಮಾಡುವಂತ ಮಾಡಬೇಕು ಅನ್ನುವಂಥ ಸುಂದರ ಕ್ಷಣವನ್ನು ಇಪ್ಪತ್ತೊಂಬತ್ತನೇ ತಾರೀಕು ನಾವು ನೋಡೋಣ. ನಾವು ನೀವು ಕೂಡಿ ಅದನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ಮಂಗಳ.